ಇಂಡಿಯಾ ವಿಲ್ ಬಿ ಥರ್ಡ್ ಲಾರ್ಜೆಸ್ಟ್ ಎಕನಾಮಿ ಅನ್ನೋದ್ರ ಬಗ್ಗೆ ಏನಾರ ಡೌಟ್ ಲಾರ್ಜೆಸ್ಟ್ ಎಕನಾಮಿ ಆಲ್ರೆಡಿ ನೀವು ಸೀಲ್ ಬಂದಾಗ ವೇರ್ ವೇರ್ ಸೆವೆನ್ ವೇರ್ ವಾಸ್ ಯುವರ್ ಎಕನಾಮಿ ಇದೇ ದೇಶದ ಬಗ್ಗೆ ಮಾತಾಡೋಣ ವಾಟ್ ವಾಸ್ ಯುವರ್ ಜಿ ಡಿ ಪಿ ಡಿಟ್ ದ ಟೈಮ್ ಅಂದ್ರೆ ಆಫ್ಟರ್ ಇಂಡಿಪೆಂಡೆನ್ಸ್ ನಾಟ್ ಬಿಫೋರ್ ಇಂಡಿಪೆಂಡೆನ್ಸ್ ಆಫ್ಟರ್ ಇಂಡಿಪೆಂಡೆನ್ಸ್ ವಾಟ್ ವಾಸ್ ಯುವರ್ ಸಬ್ ಬಜೆಟ್ ಏನಿತ್ತು ಸೊ ಫ್ರಮ್ ದೇರ್ ವನ್ ವಿನ್ ವಿ ಗೇವ್ ಹ್ಯಾಂಡ್ ಟು ಮೋದಿ ಪಾಯಿಂಟ್ ಸಾಬ್ಲಿಯನ್ ಎಕನಾಮಿ ಸೊ ನಮ್ಮ ವಾದ ಅದೇ ಇದೆ ಏನು ದಿನ ಬೆಳಗ್ಗೆ ಇದೆ ವಿಶ್ವಗುರು ಅಂತ ಹೇಳಿ ಪಬ್ಲಿಸಿಟಿ ತಗೊಳ್ತಾ ಇದಾರೆ ವಿ ವಾಂಟ್ ಟು ನೋ ಒನ್ ಪರ್ಟಿಕ್ಯುಲರ್ ವೇ ಅಂಡ್ ವಾಟ್ ಅಬೌಟ್ ಯುವರ್ ಬಾರೋಯಿಂಗ್ ಸರ್ ಲಕ್ಷ ಮೋದಿ ಕೈಗೆ ಭಾರತ ಬಂದಾಗ ಫ್ರಜೈಲ್ ಫೈವ್ ನಲ್ಲಿ ಒಂದಾಗಿತ್ತು ಅಂತ ಅವ್ರದ್ದು ವಾದ ಮಾಡ್ತಾರೆ ಹೌದಾ ಅಲ್ರಿ ನಾವು ಫ್ರಜೈಲ್ ಫೈವ್ ಯಾವತ್ತಾರು ಕುಸಿದ್ ಬಿಡಬಹುದು ಎಕನಾಮಿ ಅನ್ನೋ ಸ್ಥಿತಿ ಭಾರತ ಇತ್ತು ವೆರಿ ರಾಂಗ್ ಐ ಟೆಲ್ ಯು ವೈ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಎರಡ್ ಸಾವಿರದ ಎಂಟ್ ನಲ್ಲಿ ಗ್ಲೋಬಲ್ ಗ್ಲೋಬಲ್ ಎಕನಾಮಿ ಮೆಲ್ಟ್ ಡೌನ್ ಇತ್ತು ನಮಗೆ ಒಂದಿಷ್ಟು ಗುರುತಾಗ್ಲಿಲ್ಲ ಬೇಕು ನೀವ್ ಯಾವ್ದೇ ಇಮೆಂಟ್ ಮೀಟ್ ದ ಬಿಜೆಪಿ ಪೀಪಲ್ ಆಲ್ಸೋರ್ ಟು ಎಕನಾಮಿಸ್ಟ್ ವು ಆರ್ ಗಾಟ್ ಫೈನಾನ್ಷಿಯಲ್ ಫಿಗರ್ಸ್ ಅವ್ರಿಗೆ ಕೇಳಿ ನೋಡ್ರಿ ವಿ ಮ್ಯಾನೇಜ್ ನೈನ್ಟೀನ್ ನೈನ್ಟೀನಲ್ಲಿ ಬಂಗಾರ ಒತ್ತಿಟ್ಟು ಈ ದೇಶ ನಡೆಸಿರ್ತಕ್ಕಂಥ ಉದಾಹರಣೆ ಅಲ್ಲ ಈಗ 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 ಹೇಳಿ ವಾಟ್ ಇಸ್ ಯಾರೋ ಫಿಫ್ತ್ ಲಾರ್ಜಸ್ಟ್ ಇಸ್ ನಾಟ್ ಬಿಕಾಸ್ ಆಫ್ ಯೂ

ಸಿ ಅದೇ ಹೇಳೋದಲ್ಲ ಸರ್ ಸೆಲೆಕ್ಟಿವ್ ಆಗಿ ಮಾತನಾಡ್ತಾರೆ ನಾನು ಒಂದೊಂದು ಪಾಯಿಂಟ್ ಹೇಳೋದು ಲಾಸ್ಟ್ ಮೈ ಐ ಹೇಳುದುಾಸ್ ಫೈವ್ ಕ್ವಶನ್ಸ್ ಮೊದಲ ಟು ಡಿಫೈಮ್ ಎನಿ ಬಡಿ ಕರೆಕ್ಟ್ ಬಡಿಮ್ ಎನಿ ಸೊ ದ ದನ್ಲಿ ಪರ್ಪಸ್ ಆಫ್ ಲಾಸ್ಟ್ ಟೆನ್ ಇಯರ್ಸ್ ಆಫ್ ಮೋದಿ ಗೌರ್ಮೆಂಟ್ ಅಡ್ರೆಸ್ ಪಾರ್ಲಿಮೆಂಟ್ ಆರ್ ವೆನ್ ಕಮ್ ಔಟ್ಸೈಡ್ ದ ಪಾರ್ಲಿಮೆಂಟ್ ಓಕೆ ಈ ಡಿಫೇಮ್ಡ್ ಎವ್ರಿ ಲೀಡರ್ ಇವ್ ಇದರ್ ಗೋಸ್ಟ್ ಲಾಲೂ ಈ ಗೋ ಅಸ್ಟ್ ಶರದ್ ಪವಾರ್ ಈ ಗೋಸ್ ಎನಿವೇರ್ వెన్ ఎవర్ ఎన్ ఇక్షన్స్ మై ప్రైమ్ అడ్మైర్ ఆఫ్ వాజ్ అడ్వాణి స్వరాజ్ మురళీ మనోహర్ జోషి సేనా ఇవర గ్రేట్స్ ఆఫ్ దిస్ కంట్రీ లెట్ అడ్మిట్ పార్టీ ఐ వాంట్ మై ప్రైమ్ సపోర్ట్ नाट ओनली क्रिटिस इनिया टूडे आफ्टर लास्ट टेन इयर्स वाट इज मई प्राइम मिनिस्टर स्पीकिंग व्हाट इज इज अड्रेस टुडे मंगल सूत्र मुसलमान पाकिस्तान रो रहा है या कांग्रेस हार रहा है अंदर दिस मई प्रैम मिनिस्टर फ्रॉम हिम कम दिसली दिस इज पॉइंट यू कैन नॉट एक्सेप्टाट एक्सेप्ट दिस पॉइंट अजिद इट मेड बी वाट मई प्राइम मिनिस्टर टाकिंग शो ಏನ್ ವಾಟ್ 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 ಇಸ್ ಇ ವಾಟ್ ಇಸ್ ಹೇಳು ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಮುಸ್ಲಿಮಿಗೆ ನಾವು ಇದೆಯಾ ನಮ್ಮ ಮ್ಯಾನಿಫೆಸ್ಟೋ ಮುಸ್ಲಿಮರ್ಡ್ ಇದೆಯಾ ಏನ್ ರೀ ಈ ತರ ಅದು ಓವರ್ ಆಲ್ ಪಬ್ಲಿಕ್ ಪರ್ಸೆಪ್ಷನ್ ಇದೆ ರೀ ಸ್ವಲ್ಪ ಮುಸ್ಲಿಂ ಜಾಸ್ತಿ ಪಬ್ಲಿಕ್ ಪರ್ಸೆಪ್ಷನ್ ಮಾಡ್ತಾರರ್ಸೆಪ್ಷನ್ ಪ್ರಧಾನಮಂತ್ರಿಗಳು ದಿನಾ ಬೆಳಿಗ್ಗೆ ಬಂದು ಸುಳ್ಳು ಹೇಳದ್ರೆ ಹೆಂಗ್ರಿ ಡಿಫೆಂಡ್ ಮಾಡ್ಕೊಳ್ಳೋದು ಮ್ಯಾನಿಫೆಸ್ಟೋಲ್ಲಿ ಮುಸ್ಲಿಂ ಅನ್ನೋ ವರ್ಡ್ ಇಲ್ಲ ಪಾಕಿಸ್ತಾನ್ ರೀ ನಾವು ಕತೆ ಹೇಳಕಂತ ಹೋದ್ರೆ ನೂರೈತ್ರಿ ಈಗ ಈಗ ಅದ್ರ ಬಗ್ಗೆ ಚರ್ಚೆ ಮಾಡ್ಕ ನೀವು ನಮಗೆ ಒಂದ್ ಒಳ್ಳೆ ಅವಕಾಶನೇ ಕೊಡ್ರಿ ಓಕೆ ವಾಸ್ ಮೋದಿ ಸಾನ್ ಫಿಫ್ಟಿ ವೆನ್ ದಿಸ್ ಕಂಟ್ರಿ ಗಾಟ್ ಫ್ರೀಡಮೀನ್ ಫಾರ್ಟಿ ಸೆವೆನ್ ಈ ವಿಷಯ ಹೇಳಕ್ ನನ್ನಷ್ಟು ಅವಕಾಶ ಯುವರ್ ಪ್ಲಾಟ್ಫಾರ್ಮ್ ಗಿವೆನ್ ಮಿ ಸ್ಪೇಸ್ ಟು ಗ್ರೋ ಅಂಡ್ ಐ ಪರ್ಸನಲಿ ಥ್ಯಾಂಕ್ ಯು ಆಲ್ಸೋ ಸೊ ನಾವ್ ಹೇಳ್ತಿರೋದು ನಾನು ನನಗೆ ಪರ್ಸನಲ್ ಆಗಿ ಮಾತಾಡಕ್ ನನಗೆ ಐ ಡೋಂಟ್ ರೈಟ್ ಕ್ರಿಟಿಸೈಸ್ ಎನಿಬಡಿ ಪರ್ಸನಲಿ ಬಟ್ ಪಾಯಿಂಟ್ ಬೈ ಪಾಯಿಂಟ್ ವಿ ಮಾತಾಡಕಲ್ಲಿ ವಿಕ್ಸೆಪ್ಟ್ ದಿಯಾಲಿಟಿ ಬಿಜೆಪಿಯವರು ರಿಯಾಲಿಟಿ ಎಕ್ಸೆಪ್ಟ್ ಮಾಡ್ಕೊಡಕ್ಕೆ ನಡೆಯಿಲ್ಲ ನಿಮ್ಮ ಬಾರೋಯಿಂಗ್ಸ್ ಇನ್ನೂರ ಎರಡು ಲಕ್ಷ ಕೋಟಿ ಆಗೈತೆ ಅದಾದ್ರೆ ಸುಮ್ಮನೆ ಅದೇನ್ ಬಿಡ್ರಿ ಡೆವಲಪ್ಮೆಂಟ್ ಮಾಡಕ್ ತಗೊಂಡಿವೆ ಇಂದ್ರೆ ಡಿಫೆಂಡ್ ಮಾಡ್ತ ವಾಟ್ ಇಸ್ ಯುವರ್ ಪರ್ಫಾರ್ಮೆನ್ಸ್ ದರ್ ಇಸ್ ನೋ ಪರ್ಫಾರ್ಮೆನ್ಸ್ ಆಲ್ ಬೋರೋ ಜಾಸ್ತಿ ಆಗಿದೆ ಎಲ್ಲ ಪ್ರೈಸಸ್ ಜಾಸ್ತಿ ಆಗಿದೆ ಫ್ಯೂಲ್ ಪ್ರೈಸಸ್ ಜಾಸ್ತಿ ಆಗಿದೆ ಇನ್ ಎವ್ರಿ ತಿಂಗ್ ಯು ನೇಮ್ ಎನಿಥಿಂಗ್ ಟುಡೇ ಇನ್ ದಿಸ್ ಕಂಟ್ರಿ ಲಾಸ್ಟ್ ಟೆನ್ ಇಯರ್ಸ್ ಫ್ರಮ್ ಎಜುಕೇಶನ್ ಫ್ರಮ್ ಹೆಲ್ತ್ ಆಸ್ಪೆಕ್ಟ್ ಏನೂ ಇಲ್ಲ ಸುಮ್ಮನೆ ಹೇಳೋದಷ್ಟೇ ಹೌ ಮಚ್ ಯು ವಾಂಟ್ ಟು ಡಿಪೆಂಡ್ ಫಾರ್ ವಾಟ್ ಲೆಟ್ ಅಸ್ ಗೋ ಒನ್ ಬೈ ಒನ್ ಎಜುಕೇಶನ್ ವ್ಯಾಲ್ಯೂಸ್ ಬಗ್ಗೆ ಮಾತಾಡ್ರಿ ಹೇಳೋಣ ಇವತ್ತು ಅರವತ್ತೈದು ಪರ್ಸೆಂಟ್ ಯುವಕರಿಗೆ ಕೆಲಸ ಇಲ್ಲ ನಾನು ಹೇಳ್ತಕ್ಕಲ್ಲ ರಿಪೋರ್ಟ್ ಇದೆ ತಗ್ ನೋಡ್ರಿ ಅರವತ್ತೈದು ಪರ್ಸೆಂಟ್ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ಸ್ ಪಾಸಿಂಗ್ ಔಟ್ ಟುಡೇ ಹೋಗೋ ಡಿಗ್ರಿ ದೇ ಆರ್ ನಾಟ್ ಹ್ಯಾವಿಂಗ್ ಜಾಬ್ಸ್ ಐಐಟಿ ಐಐಟಿ ಬ್ಯಾಂಗ್ಳೂರ್ ಅಲ್ಲ ಐಐಟಿ ಮುಂಬೈ ಅಂಡ್ ಐಐಟಿ ಚೆನ್ನೈ ತರ್ಟಿ ಸೆವೆನ್ ತರ್ಟಿ ಏಟ್ ಪರ್ಸೆಂಟ್ ಸ್ಟೂಡೆಂಟ್ಸ್ ಆರ್ ನಾಟ್ ಗೆಟಿಂಗ್ ಜಾಬ್ ವೈ ಯುವರ್ ನೆರೆಗೆ ನಂಬರ್ಸ್ ಹ್ಯಾವ್ ಇನ್ಕ್ರೀಸ್ ದನ್ ಫ್ರಮ್ ನೈನ್ಟೀನ್ ಕೋರ್ಸ್ ಟು ಟ್ವೆಂಟಿ ಸಿಕ್ಸ್ ಕೋರ್ಸ್ ಯಾಕೆ ಇನ್ಕ್ರೀಸ್ ಆಯ್ತು ನಿಮ್ದು ಯಾಕೆ ಇನ್ಕ್ರೀಸ್ ಆಯ್ತು ಕಮ್ಮಿ ಆಗ್ಬೇಕಲ್ವಾ ನೀವು ಇಂಡಿಯಾದ ಭಾರತದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಹೇಳ್ತಿರಲ್ಲ ಆ ಎಲ್ಲಾ ಸಮಸ್ಯೆಗಳು ನೀವು ಹೇಳೋ ಗ್ರಾವಿಟಿಗ್ ಇದ್ದಿದ್ದೇ ಆಗಿದ್ರಿ ಇಷ್ಟೊತ್ತೆ ಇಂಡಿಯಾ ಸಿವಿಲ್ ವಾರ್ ಆಗಿಬಿಡ್ತಿತ್ತು ನೀವು ತೋರಿಸ ಗ್ರಾವಿಟಿ ಎಲ್ಲಿದೆ ತೋರಿಸತಕ್ಕಂತ ಪ್ರೊಜೆಕ್ಷನ್ ಅಮೆರಿಕ ಆಗ್ಬೇಕಾಗಿತ್ತು ನೋಡ್ಬಿಟ್ರಿ ಏನ್ ಹೇಳೋದೆಲ್ಲ ನೀವ್ ಇಲ್ಲೇ ಇದ್ರಲ್ಲ ನಮ್ ಜೊತೆ ನಮ್ಮ ಹಳ್ಳಿಗೆ ಈಗ ಬರ್ರಿ ಇಂದ್ರಾವಾಸ್ ಮನಿ ತೋರ್ಸಿರಲ್ಲ ಹೋಗೋಣ ಈಗ ಜೊತೆ ಟ್ರಾವೆಲ್ ಮಾಡ್ತಿರಲ್ಲ ಹಳ್ಳಾಗ ನೀವೇ ಕ್ಯಾಮ್ರಾ ಇಂದ್ರಾವಾಸ್ ಮನೆ ಎಲ್ಲ ತೋರಿಸ್ಬಿಡ್ರಿ ನೋಡೋಣ ಬರ್ರಿ ಚಾಲೆಂಜ್ ನಾವು ಪ್ರಧಾನಮಂತ್ರಿ ಪ್ರಧಾನ ಮಂತ್ರಿ ಅವ್ ಮನಿ ಹೇಳ್ತಾರಲ್ಲ ಬಿಜೆಪಿ ಮನೆಗೆ ಹೋಗ್ಬಿಡೋಣ ಹೋಗ್ಬಿಡಣ ಕಾಂಗ್ರೆಸ್ ಮನೆಯರ್ ಬೇಡ ನಾ ಮತ್ತೆ ಸುಳ್ಳು ಹೋಗಿ ಬಿಜೆಪಿಯನ್ ಬೀಗರಿಗೆ ನಿಮ್ ಕಾರ್ಯಕರ್ತರಿಗೆ ಮನೆ ಸಿಕ್ಕಿದ್ರೆ ಶೂಟ್ ಶೋ ಹೌದು ಮಾಡ್ಬಿಡಣ ನೀವು ಚೂಸ್ ಮಾಡ್ರಿ ಹಳ್ಳಿ ಮತ್ ಹಳ್ಳಿನೂ ಬೇಡ ನಿಮ್ಮ ನಿಮ್ ಹುಟ್ಟದ ಹಳ್ಳಿಗೆ ಹೋಗ್ಬೇಡಣ್ಣದ ಬಿಜೆಪಿ ಮುಖಂಡರು ಬೆನಿಫಿಷರಿ ಅವರೇ ಹೋಗ್ಬೇಡ ನಡ್ರಿ ಸಿ ಇದು ಪರ್ಸೆಪ್ಷನ್ ಬಿಲ್ಡ್ ಮಾಡೋದಿದೆಯಲ್ಲ ಸರ್ ಬಹಳ ಈಸಿ ಇದೆ ಬಿಕಾಸ್ ಗಾಟ್ ದ ವೇ ಟು ಮೇಕ್ ಪರ್ಸೆಪ್ಷನ್ ಸೊ ನಾವು ಪರ್ಸೆಪ್ಷನ್ ಅಲ್ಲೇ ಮಾತನಾಡ್ತಾ ಇದೀವಿ ರಿಯಾಲಿಟಿ ಮಾತಾಡೋಣ ಎಸ್ ಇಟ್ ಇಸ್ ಅ ಫೇಲಿಯರ್ ಆಫ್ ಎವ್ರಿ ಗೌರ್ಮೆಂಟ್ ಇರಬಹುದು ಇಟ್ ಇಸ್ ಅ ಫೇಲಿಯರ್ ಆಫ್ ಪಾಲಿಸೀಸ್ ಇರಬಹುದು ಅದ್ರ ಬಗ್ಗೆ ಚರ್ಚೆ ಮಾಡೋಣ ಏನು ಮಾಡ್ಲಾರಂಗೆ ಈ ಬಿಲ್ಡ್ ಅಪ್ ನೋಡಿ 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 ನಮಗೂ ಸಾಕಾಗ್ಬಿಟ್ಟದ್ದು ಅದಕ್ಕೆ ಹೇಳೋದು ಒಂದೊಂದೇ ಮಾತಾಡೋಣ ಫಸಲ್ ಬಿಮಾ ಯೋಜನೆ ಬಗ್ಗೆ ಮಾತನಾಡ್ತೀರಾ ಅದ್ರ ಬಗ್ಗೆನೂ ಮಾತನಾಡೋಣ ಯು ವಾಂಟ್ ಟಾಕ್ ಅಬೌಟ್ ಎಂಪ್ಲಾಯ್ಮೆಂಟ್ ಇನ್ ವಾಟ್ ಲಾಸ್ಟ್ ಎನ್ ಇಯರ್ಸ್ ಹೌದಪ್ಪ ಈ ದೇಶ ಎಂಬತ್ತೆಂಟು ಕಂಟ್ರಿ ಮೋದಿ ಸಾಹೇಬ ಹೋಗಿ ಬಂದಿದಾರೆ ಯಾವ ದೇಶದ ಏನ್ ತಂದು ನಮಗೆ ಯಾವ್ದನ್ನ ಫಾರಿನ್ ರಿಲೇಷನ್ಸ್ ನಲ್ಲಿ ನಮ್ ಇಂಪ್ರೂವ್ ಆಗಿರೋದು ಹೇಳ್ರಿ ಚೈನಾ ನೀವು ಇಂಟ್ರೆಸ್ಟ್ ಚೈನಾ ಇಸ್ ನಾಟ್ ಇಂಟರ್ಫಿಯರ್ಸ್ ಡಿಸ್ಕಸ್ ಮಾಡೋಣ ಅಂತೀರಾ ಅಲ್ಲ ಮಾಡೋಣ ಅಲ್ಲ ಯಾವ ದೇಶದಿಂದ ನಮಗೆ ಏನು ಲಾಭ ಆಗಿದೆ ಸೀರಿಯಸ್ಲಿ ಮಾಡೋಣ ಯಾಕೆ ಹೇಳ್ರಿ ವಾಟ್ ಇಸ್ ಯುವರ್ ಟೈ ಅಪ್ ವಿತ್ ಎನಿ ಫಾರಿನ್ ನ್ಯಾಷನಲ್ ಕಂಟ್ರೀಸ್ ವಾಟ್ ಚೈನಾ ಇಸ್ ಬಿಹೇವಿಂಗ್ ವಿತ್ ಅದರ್ ಕಂಟ್ರೀಸ್ ನಮ್ಮ ಅಡ್ಜಾಯಿನಿಂಗ್ ಕಂಟ್ರೀಸ್ ಜೊತೆ ಹೇಳಿ ನೋಡೋಣ ಟುಡೇ ಚೈನಾ ಇಸ್ ಇನ್ವೆಸ್ಟಿಂಗ್ ಸೋ ಮಚ್ ಮನಿ ಇನ್ ಸ್ಟಾಲಿಂಗ್ ಭೂಟಾನ್ ನಾಗ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ ದೇ ಹಾವ್ ಇನ್ವೆಸ್ಟೆಡ್ ಇನ್ ಪಾಕಿಸ್ತಾನ ರೋಡ್ ಮಾಡ್ಬಿಟ್ಟಿದ್ದಾರೆ ಮೇಲ್ಗಡೆಯಿಂದ ದೇ ಹಾವ್ ಎನ್ಕ್ರೋಸ್ಡ್ ಫೋರ್ ತೌಸಂಡ್ ಸ್ಕ್ವೇರ್ ಕಿಲೋಮೀಟರ್ಸ್ ಅಂತ ಹೇಳಿ ನಿಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಾರೆ ಅದ್ರ ಬಗ್ಗೆ ಒಪ್ತೀರಾ ನೀವು ಇಲ್ಲ ಅಂತೀರಾ ಈಗ ನೀವು ಹೇಳ್ರಿ ನೀವು ಯು ಟೆಲ್ ಮೀ ಆನ್ ರೆಕಾರ್ಡ್ ಟುಡೇ ಸುಬ್ರಹ್ಮಣ್ಯ ಸ್ವಾಮಿ ಅವರು ದಿನಾ ಬೆಳಗ್ಗಿದ್ರೆ ಹೇಳ್ತಾ ಇದಾರೆ ದಟ್ ಫೋರ್ ತೌಸಂಡ್ ಸ್ಕ್ವೇರ್ ಕಿಲೋಮೀಟರ್ಸ್ ಎನ್ಕೋರ್ಸ್ ಆಗಿದಾರೆ ಅಂತ ಹೇಳ್ತಾ ಇದ್ದಾರೆ ನಿಮ್ದು ಏನು ಅಂಡ್ ಯುವರ್ ಓನ್ ಬಿಜೆಪಿ ಜೆ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಮೆಂಬರ್ ಆಲ್ಸ್ ಅಷ್ಟು ಆಲ್ ಇಂದ ಹೌಸ್ ಆಫ್ ದ ಪಾರ್ಲಿಮೆಂಟ್ ಅವನು ಸುಳ್ಳ ಈಗ ಸುಬ್ರಹ್ಮಣ್ಯ ಸ್ವಾಮಿ ಸುಳ್ಳ ಅಂತ ಹೇಳ್ತಾರ ನೀವು ತರ್ಟಿ ಸಿಕ್ಸ್ ಥೌಸಂಡ್ ಸ್ಕ್ವೈರ್ ಕಿಲೋಮೀಟರ್ ಏನ್ ಮಾಡೋದಂದ್ರೆ ಬಿ ಜೆ ಪಿಯವ್ರು ಕೇಳೋದು ಅಂದ್ರೆ ನಾನು ನೈಂಟೀನ್ ಸಿಕ್ಸ್ಟಿ ಟೂ ನಾಗ ಎನ್ಕ್ರೋಚಾಯ್ತಲ್ಲ ಒಳಗೆ ಫಸ್ಟಿದ್ರು ಅಲ್ಲ ಇದ್ರ ಬಗ್ಗೆ ಉತ್ತರ ಕೊಡಿ ಫಸ್ಟ್ ಅಲ್ಲಿ ಇದ್ರ ಬಗ್ಗೆ ಫಸ್ಟ್ ಉತ್ತರ ಕೊಡಿ ಇದು ಪ್ರಶ್ನೆ ಕೇಳ್ತಿರಿ ನಾವು ನಿಮ್ಮನ್ನು ಕೂಡ ಪ್ರಶ್ನೆ ಕೇಳಬಹುದು ಅಂದ್ರೆ ನಿಮ್ಮ ಅಭಿಪ್ರಾಯ ಏನಂತ ಕೇಳಿದೆ ವಾಟ್ ಈಸ್ ಯುವರ್ ಒಪಿನಿಯನ್ ಬೀಂಗ್ ಯುವರ್ ಜರ್ನಲಿಸ್ಟ್ ಅಂಡ್ ಯುವರ್ ಇಂಡಿಯನ್ ವಿ ಆರ್ ಸೇಮ್ ಈಕ್ವಲ್ಸ್ ಇದೀವಿ ವಾಟ್ ಈಸ್ ಯುವರ್ ಒಪಿನಿಯನ್ ಸೇರ್ ಎನ್ಕ್ರೋಚ್ ಆಗಿದೆ ಅಲ್ಲೋ ಅಲ್ರಿ ಈಗ ಇಂದಿರ ಆವಾಸ ಏನು ಪ್ರಧಾನಮಂತ್ರಿ ಹಳ್ಳಿಗೆ ಹೋಗಿ ನಾನು ಚೆಕ್ ಮಾಡಬಹುದು ಎನ್ಕ್ರೋಚ್ ಆಗಿದ್ವಿ ಎಲ್ಲ ಹಿಂಗೆ ಚೆಕ್ ಮಾಡಲಿಲ್ಲ ನನಗೆ ಹೋಗಿ ಅಲ್ರಿ ಬೇರೆ ಬೇರೆ ದೇಶಕ್ಕೆ ಹೋಗಿ ವಾರ್ ಕವರ್ ಮಾಡಬಹುದು ನಾವು ಬೇರೆ ಬೇರೆ ದೇಶಕ್ಕೆ ಹೋಗಿ ವಾರುಗಳನ್ನ ಕವರ್ ಮಾಡ್ತೀವಿ ಮಣಿಪುರ್ಗೆ ಹೋಗ್ಲಾರಂತ ಬಹಳ ಇನ್ಸ್ಟೆನ್ಸ್ ಗಳು ಇದಾವೆ ಚೈನಾ ಬಾರ್ಡರ್ಗೆ ಹಾಕೋಬಾರ್ದು ನಮ್ಮ ದೇಶದ ಬಾರ್ಡರ್ ಗೆ ಹೋಗಿ ಕವರ್ ಮಾಡಬಾರ್ದು ಬೇರೆ ದೇಶ ಬಾರ್ಡ್ ಇಲ್ಲೇ ನಮ್ ದೇಶದಾಗ ಹೋಗಿ ಯಾಕೆ ಕವರ್ ಮಾಡಬಾರ್ದು ನಾವು ಚೈನಾ ಬಾರ್ಡರ್ ನಮ್ ದೇಶ ಇರೋ ಬಾರ್ಡರ್ ಇದೆ ಕವರ್ ಮಾಡ್ಬೋದಲ್ಲ ಅಲ್ಲಿ ಒಂದ್ ಮ್ಯಾನ್ ಯಾಕೆ ಹೋಗ್ತಲ್ಲ ಯಾಕೆ ಗೂಗಲ್ ನ ಕೋಆರ್ಡಿನೇಷನ್ ಕೊಟ್ಟು ಚೆಕ್ ಮಾಡಿ ನೋಡ್ರಲ್ಲ ಯಾಕೆ ಅದು ಫ್ರೀಡಮ್ ಇಲ್ಲ ಗೂಗಲ್ ಕೋಆರ್ಡಿನೇನ್ ಫೋಟೋಗ್ರಾಫರ್ ಕೊಡೋಕೆ ಕಡಿಲಿಲ್ಲ ನಮ್ಮ ಕಾಶ್ಮೀರದ ಮ್ಯಾಪ್ ನಾಗ ಇದ್ದಂಗೆ ನಮ್ಮ ಹತ್ರ ಯಾಕಿಲ್ಲ ಅನ್ನೋದೇ ದೊಡ್ಡ ಪ್ರಶ್ನೆ ಹೇಳ್ರಿ ಆ ಪ್ರಶ್ನೆಗೆ ಉತ್ತರ ತಗೊಂಡು ಹೋದ್ರೆ ಇಂದ ಕತೆ ಶುರು ಆಗುತ್ತೆ ನೇರು ಕಥೆ ಅಲ್ಲಿಂದ ಕತೆ ಶುರುವಾಗಲಿ ನೇರು ಕಥೆ ಹೇಳ್ರಿ ನೇರು ಕಥೆ ಮಾತಾಡ್ರಿ ನೇರು ಕಥೆ ಇದು ಏನಾಗಿದೆ ಗುರುತಾ ಫಾರ್ ಎನಿಥಿಂಗ್ ಆಫ್ ಯುವರ್ ಫೇಲಿಯರ್ ಯು ವಾಂಟ್ ಟು ಜಸ್ಟ್ ಫಾರ್ ಎವ್ರಿಥಿಂಗ್ ಇಟ್ ಇಸ್ ಸೇಮ್ ಲಾಸ್ಟ್ ಟೆನ್ ಐದರ್ ಯು ಕಮ್ ಬ್ಯಾಕ್ ಟು ನೇರು ಇಫ್ ಎನಿ ಟೈಟ್ ಸಿಚುವೇಷನ್ ಆಫ್ ಬಿಜೆಪಿ ಒಂದೇ ಪ್ರಶ್ನೆ ಉತ್ತರ ಕೊಡೋಣ ಕೊಡಬೇಕು ಮತ್ತೆ ಕತೆ ಹೋಗಬೇಕು ಬರೀ ಅದ್ ಬಿಟ್ರಿನ್ ದಿಸ್ ವೇರ್ ದಿಸ್ ವೇರ್ ದರ್ ಲಾಸ್ಟ್ ಟೆನ್ ಇಯರ್ ಡನ್ ಆಯ್ತು ಇತ್ತು ಚೇಂಜ್ ಮಾಡ್ಬೇಕಾಯ್ತು ಮ್ಯಾಪ್ ಚೇಂಜ್ ಮಾಡಬೇಕಾಯ್ತು ನೀವು ನೀವೇನು ಬಹಳ ಏನು ಅಲ್ಲಿ ಹೋಗಿ ಹತ್ತು ಜನ ತಲೆ ತಂದು ಬಿಡ್ತೀವಿ ಏಕ್ ಸರ್ಕಿಲಿಯರ್ ದಸ್ ಸರ್ ಅಂತ ಹೇಳಿ ಹೋಗಿ ನೀವ್ ಕೇಕ್ ತಿಂದೋರ ನಾವ್ ಕೇಕ್ ತಂದ್ರೂ ವೆಂಟ್ ಅಂಡ್ ಏಟ್ ಕೇಕ್ ಇನ್ ಪಾಕಿಸ್ತಾನ್ ಯಾರು ಹೋದ್ರು ಯಾವ ಪ್ರಧಾನ ಮಂತ್ರಿ ಹೋದ್ರು ವಿತೌಟ್ ಪ್ರೋಟೋಕಾಲ್ ವಿಚ್ ಪ್ರೈಮ್ ಮಿನಿಸ್ಟರ್ ವೆಂಟ್ ಟು ಪಾಕಿಸ್ತಾನ್ ಟು ಕೇಕ್ ವಿತೌಟ್ ಪ್ರೋಟೋಕಾಲ್ ಅದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ಬಾರ್ದು ಚರ್ಚೆ ಬಹಳ ಬಾಳ ಆಗ್ಬೋದು ರೀ ಮಾಡ್ರಿ ಮತ್ತೆ ಅದನ್ನು ಅದನ್ನು ಪ್ರಮುಖವಾಗಿ ತೋಳ್ರಿ ಯಾರ ರೂಲಿಂಗ್ ಅದನ್ನು ಪ್ರಮುಖ ತೋಳ್ರಿ ನಲವತ್ತು ವರ್ಷದಿಂದ ಐವತ್ತು ವರ್ಷದಿಂದ ಆಗಿರ್ತಕ್ಕಂಥ ಹಿಸ್ಟ್ರೀ ಸರಿಗಾರಿಕೆ ಕೊಡ್ತಾರಂಗಿಲ್ಲ ಅದನ್ನ ತಗೊಂಡು ಆ ಹಿಸ್ಟ್ರಿ ಮಾತನಾಡೋದು ವಿಚ್ ಇಸ್ ರಿಲೆವೆಂಟ್ ಟು ಸಮ್ ಸಮಟೈಮ್ ಸಮ್ ಟೈಮ್ಸ್ ಇಸ್ ಇರಿಲೆವೆಂಟ್ ಇಫ್ ಯು ಟಾಕಿಂಗ್ ಅಬೌಟ್ ದ ಪ್ರೆಸೆಂಟ್ ಸಿಚುವೇಶನ್ ಯು ಗೋ ಬ್ಯಾಕ್ ಟು ಫಾರ್ಟಿ ಇಯರ್ಸ್ ಬ್ಯಾಕ್